ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಎಲ್ರಿಗೂ ಗೊತ್ತಿರುತ್ತೆ, ಮೊನ್ನೆ ತಾನೇ ಅಂದರೆ ಸ್ಯಾಟರ್ಡೆ ಸುಮಾ ಗೌಡರ ಮನೆ ಅಂತ ಹೇಳಿ ಸುಮಾ ಅವರು ತೀರ್ಕೊಂಡು ಹೋಗಿದ್ದಾರೆ. ಸೊ ಕಾರಣ ಏನು ಅಂತಂದರೆ ಕ್ಯಾನ್ಸರ್ ಅಂತ ಹೇಳಿ. ಅವರಿಗೆ ಪರ್ಟಿಕ್ಯುಲರ್ ಆಗಿ ಯಾವ ಕ್ಯಾನ್ಸರ್ ಇತ್ತು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಅದು ಅಲ್ಲದೆ ಮತ್ತೆ ಇನ್ನೊಬ್ಬರು ಕೂಡ ಅವರ ಒಂದು ಚಿಕ್ಕ ಎರಡು ಎರಡು ವರ್ಷ ಎರಡೂವರೆ ವರ್ಷದ ಮಗು ಕೂಡ ಕ್ಯಾನ್ಸರಿಂದನೇ ಸತ್ತೋಗಿತ್ತು ಅಂತ ಹೇಳಿ ಕೂಡ ಒಂದು ವಿಡಿಯೋನ ಮಾಡಿದ್ರು. ಸೊ ಇತ್ತೀಚೆಗೆ ನಾನು ನೋಡಿದ್ದೀನಿ ಅದನ್ನು ಕೂಡ. ಮತ್ತೊಬ್ಬರು ಅವ್ರ ನೇಮ್ ಕೂಡ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಹೇರ್ ಎಲ್ಲ ಕಟ್ ಮಾಡಿಸ್ಕೊಂಡಿದ್ದಾರೆ. ಸೊ ಅವರು ಕೂಡ ನನಗೂ ಕ್ಯಾನ್ಸರ್ ಆಗಿತ್ತು, ನಾನು ಇದರಿಂದ ನನ್ನ ಜೀವನನ ಉಳಿಸ್ಕೊಂಡು ಬಂದಿದ್ದೀನಿ. ಸೊ ಮತ್ತೆ ಮುಂದೆ ಯಾವುದೇ ಒಂದು ಮಹಿಳೆಗಾಗಲಿ ಯಾರಿಗೇ ಆಗಲಿ ಕ್ಯಾನ್ಸರ್ ಅನ್ನೋದು ಒಂದು ದೊಡ್ಡ ಕಾಯಿಲೆ ಅಲ್ಲ. ಸೊ ಅದನ್ನು ಗುಣಪಡಿಸ್ಕೋಬಹುದು ಅಂತ ಹೇಳಿ ಒಂದು ಮನ ಮನಪೂರ್ತಿಯಾಗಿ ಅವರು ಒಂದು ಧೈರ್ಯವನ್ನು ತುಂಬುವಂತಹ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಕ್ಯಾಂಪ್ಗಳಲ್ಲೂ ಕೂಡ ಅವರು ಹೋಗಿ ಇನ್ಫ್ಲುಯೆನ್ಸ್ನ ಕೊಡ್ತಾ ಇದ್ದಾರೆ. ಇದರಿಂದ ನಾವು ಹೇಗೆ ಎಚ್ಚೆತ್ಕೋಬೇಕು, ನಾವು ಹೇಗೆ ಅದ್ರ ಬಗ್ಗೆ ಕೇರ್ ಮಾಡಬೇಕು ಅಂತ ಹೇಳಿ. ಸೊ ಆ ಒಂದು ವಿಚಾರಗಳ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಸೊ ಮೊದಲನೇದಾಗಿ ನಾನು ಹೇಳಬೇಕು ಅಂತ ಅಂದರೆ ಇದರಲ್ಲಿ ವ್ಯಾಕ್ಸಿನ್ ಕೂಡ ಇದೆ. ಸೊ ವ್ಯಾಕ್ಸಿನ್ನ ಯಾವ ವಯಸ್ಸಿನಲ್ಲಿ ಹಾಕಿಸ್ಕೋಬೇಕು ಅಂತ ಹೇಳಿ, ಹೆಚ್ಚಾಗಿ ಕ್ಯಾನ್ಸರ್ ಯಾರಿಗೆ ಬರುತ್ತೆ ಅಂತ ಹೇಳಿ, ಯಾವ ವಯಸ್ಸಿನಲ್ಲಿ ಬರುತ್ತೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ಒಂದು ಕ್ಯಾ ಕ್ಯಾನ್ಸರ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬಾ ದೊಡ್ಡ ಕಾಯಿಲೆ ಅಂತಲೇ ಹೇಳ್ಬಹುದು. ಗುಣಪಡಿಸ್ಕೊಂಡಿರೋರು ತುಂಬ ಜನ ಇದ್ದಾರೆ, ಗುಣ ಆಗ್ದೇನೆ ತೀರ್ಕೊಂಡಿರೋರು ಕೂಡ ತುಂಬ ಜನ ಇದ್ದಾರೆ. ಸೊ ಅದರಿಂದ ನಾನು ಈ ಒಂದು ವಿಡಿಯೋಯಿಂದ ನಿಮಗೆ ಮೋಟಿವೇಟ್ ಆಗಲಿ, ಸ್ವಲ್ಪ ನೀವು ಕೂಡ ಹೆಲ್ತ್ ಬಗ್ಗೆ ಕೇರ್ ಮಾಡಲಿ ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಮೊನ್ನೆ ಒಂದು ಒಂದು ವೀಕ್ ಬ್ಯಾಕ್ ಒಂದು ವಿಡಿಯೋನ ನೋಡಿದೆ. ಅವ್ರು ಎರಡೂವರೆ ವರ್ಷದ ಮಗು ಕ್ಯಾನ್ಸರಿಂದ ಸತ್ತೋಗಿರೋದು, ಆ ಹಾಸ್ಪಿಟಲಲ್ಲಿ ನಡೆದಿರೋದೆಲ್ಲನೂ ಹೇಳಿದ್ರು. ಎಂಥ ತಾಯಿಯಂದ್ರಿಗೂ ಆದರೂ ಕೂಡ ಮಕ್ಕಳು ಕಣ್ಣೆದುರುಗಡೆನೇ ಅಷ್ಟೊಂದೆಲ್ಲ ನರಕ ಅನುಭವಿಸಿದಾಗ ನಮ್ಮನ್ನಾದರೂ ಕರ್ಕೊಂಡ್ಬಿಡ್ಬೇಕು, ನನ್ನ ಮಕ್ಕಳನ್ನ ಉಳಿಸ್ಬೇಕು ಅನ್ನೋದೊಂದು ಮನಸ್ಸಿಗೆ ಬಂದೇ ಬರುತ್ತೆ ಖಂಡಿತವಾಗ್ಲೂ. ಒಬ್ಬ ತಾಯಿಯಾಗಿ ಆ ವಿಡಿಯೋನ ನೋಡ್ತಾ ಇದ್ದರೆ, ನಾನು ರಾತ್ರಿ ಮಲಗಿರೋ ಟೈಮಲ್ಲಿ ನೋಡ್ತಾ ಇದ್ದೆ, ತುಂಬಾ ಕಣ್ಣೀರು ಬಂದ್ಬಿಡ್ತು. ಪಾಪ ಅದೆಷ್ಟು ನರಕ, ಆ ಮಗು ಎಷ್ಟು ನರಕ ತಿಂದಿದೆಯೋ ಅದಕ್ಕಿಂತ ಹೆಚ್ಚಾಗಿ ನರಕನ ತಾಯಿ ತಿಂದಿರ್ತಾರೆ. ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗೋದಿಲ್ಲ, ತಾವೇ ಅದನ್ನೆಲ್ಲ ಅನುಭವಿಸ್ಬೇಕು. ಹಾಸ್ಪಿಟಲ್ ಆಗಿರೋ ಇನ್ಸಿಡೆಂಟ್ ಎಲ್ಲ ಹೇಳಿದ್ರು, ತುಂಬಾ ಬೇಜಾರಾಯಿತು. ಅದನ್ನು ಬಿಟ್ಟು ಇನ್ನೊಬ್ಬರು ಅವರು ಕ್ಯಾನ್ಸರಿಂದ ಹುಷಾರಾಗಿದ್ದಾರೆ. ಸೊ ಅವರು ಹೊರ್ಗಡೆ ಹೋಗಿ ಕ್ಯಾಂಪ್ಸ್ ಎಲ್ಲ ಮಾಡ್ತಾರಂತೆ ಹಳ್ಳಿಗಳಲ್ಲಿ, ಯಾವ ರೀತಿಯಾಗಿ ಬರುತ್ತೆ, ನಾವು ಹೇಗೆ ಎಚ್ಚೆತ್ಕೋಬೇಕು, ಅದ್ರ ಬಗ್ಗೆ ಹೇಗೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ವೀಡಿಯೋನ ಮಾಡ್ತಾರೆ. ಸೊ ಅದನ್ನು ನೋಡಿದೆ, ಅದು ತುಂಬ ಮೋಟಿವೇಟ್ ಅನ್ನಿಸ್ತು, ಎಲ್ರಿಗೂ ಹೆಲ್ಪ್ ಆಗುತ್ತೆ ಅನ್ನಿಸ್ತು. ಹಾಗಾಗಿ ನನಗೂ ಕೂಡ ಆ ಒಂದು ವೀಡಿಯೋ ಬಗ್ಗೆ ಖುಷಿ ಇದೆ. ನಂತರ ಇವಾಗ ಮೊನ್ನೆ ತಾನೇ ಆ ಸ್ಯಾಟರ್ಡೆ ಅವರು ಸುಮಾ ಅನ್ನೋರು ತೀರ್ಕೊಂಡಿದ್ದಾರೆ. ಆ ಸ್ವಾತಿ ಗೌಡ ಅನ್ನೋರು ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿದ್ರು, ಅವರ ಅಮ್ಮ ಅವರು. ಸೊ ಮುಂಚೆಯಿಂದನೂ ವೀಡಿಯೋನ ನೋಡ್ತಾ ಇದ್ದೀನಿ ನಾನು, ಕರೋನಾ ಬರೋದಕ್ಕಿಂತ ಮುಂಚೆಯಿಂದನೂ ವೀಡಿಯೋನ ನೋಡ್ತಾ ಇದ್ದೆ. ಕರೋನಾ ಟೈಮಲ್ಲಿ ಜಾಸ್ತಿ ಆ ಮೊಬೈಲ್ಗಳ ಸಹ ಯೂಸ್ ಮಾಡೋದು ಜಾಸ್ತಿ ಆಗಿತ್ತಲ್ವ, ಸೊ ಹಾಗಾಗಿ ಎಲ್ಲರೂ ಯೂಟ್ಯೂಬ್ಗಳನ್ನ ನೋಡೋದು ಮಾಡೋದು ಸಂಖ್ಯೆ ಜಾಸ್ತಿ ಆಗಿತ್ತು. ಅಂಥದ್ರಲ್ಲೇ ನಾನು ಕೂಡ ಅವ್ರನ್ನ ನೋಡಿದ್ದೀನಿ.
ಅವರು ಮೊದಲು ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇರಲಿಲ್ಲ, ಆ ಒಂದು ಐಡಿಯಾ ಕೂಡ ಅವ್ರಿಗೆ ಇರಲಿಲ್ಲ. ಸುಮಾ ಅವರಿಗೆ ಸ್ವಾತಿಗೌಡ ಅವ್ರ ಜೊತೆ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಸ್ಟಾರ್ಟಿಂಗ್ ಫಸ್ಟ್ ವೀಡಿಯೋ ಯಾವ್ದು ಅವ್ರನ್ನ ನೋಡಿದ್ದು ಅಂತಂದರೆ, ಕರೋನಾ ಟೈಮಲ್ಲಿ ಚೀನಾದ ಕೆಲವೊಂದು ಪ್ರಾಡಕ್ಟ್ನ, ಮೇಕಪ್ ಪ್ರಾಡಕ್ಟನ್ನು ಯೂಸ್ ಮಾಡಿಕೊಂಡು ಅದ್ರ ಬಗ್ಗೆ ಹೆಸರನ್ನ ಹೇಳ್ಬಿಟ್ಟಿದ್ರು. ಸೊ ಅವ್ರಿಗೆ ಕಮೆಂಟಲ್ಲಿ ತುಂಬಾ ಕೆಟ್ಟ ಕೆಟ್ಟ ಕಮೆಂಟ್ಸ್ ಎಲ್ಲ ಬಂದಿದ್ರು ಬಂದಿತ್ತು, ಇಂಥ ಟೈಮಲ್ಲಿ ನೀನು ಚಿನ್ನ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕಾ, ಹಾಗೆ ಹೇಗೆ ಅಂತ ಹೇಳಿ. ಆ ಒಂದು ವೀಡಿಯೋಯಿಂದ ನಾನು ಅವರ ಒಂದು ಚಾನಲ್ನ ನೋಡೋದಕ್ಕೆ ಶುರು ಮಾಡಿದ್ದು. ಆ ಟೈಮ್ ಸಿಕ್ಕಾಗೆಲ್ಲ ವೀಡಿಯೋಗಳನ್ನ ನಾನು ನೋಡ್ತಾ ಇದ್ದೆ. ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ಹೇಳಿದ್ದು, ಮತ್ತು ಅವ್ರ ತಮ್ಮನ್ನ ಲವ್ ಮ್ಯಾಟರ್ ಹೇಳಿದ್ದು, ಆಮೇಲೆ ಅವ್ರ ತಮ್ಮನ ಮದುವೆ ಆಗಿದ್ದು, ಮದುವೆಗೆ ಇವರೆಲ್ಲ ಇದು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದು, ಆ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಹಾಗೆ ಇವ್ರು ಯಾವುದೋ ಒಂದು ಮದುವೆಗೆ ಹೋಗಿದ್ದಾಗ ಅವ್ರ ತಮ್ಮ ಅವರು ಎಲ್ಲ ಜಗಳ ಮಾಡಿದ್ದು, ಅವರು ಬೇಜಾರು ಮಾಡ್ಕೊಂಡಿದ್ದು, ಆದರೂ ಕೂಡ ನನ್ನ ಅಮ್ಮ ಅನ್ನೋದ್ರ ಬಗ್ಗೆನೇ ಅವ್ರು ಜಾಸ್ತಿ ಮನಸ್ಸಲ್ಲಿ ಇಟ್ಕೊಂಡು ಮತ್ತೆ ಹೋಗಿ ಇವರೇ ಮಾತಾಡಿಸಿದ್ದು. ಆ ಮೊಮ್ಮಗು ಇರುವಂತಹ ಅಜ್ಜಿ ಅಂದರು ಯಾರು ಕೂಡ ಮಕ್ಳ ಜೊತೆ ಜಗಳ ಮಾಡ್ಕೊಳ್ಳಲ್ಲ, ಯಾಕಂದರೆ ಅವ್ರಿಗೆ ಅವ್ರ ಮಕ್ಳಿಗಿನ್ನ ಮೊಮ್ಮಕ್ಳ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಹಾಗೆ ಇವರು ಕೂಡ ಅಷ್ಟೇ ಚೆನ್ನಾಗಿದ್ದರು. ಯಾರಿಗೆ ಆದ್ರೂ ಮೊದಲನೇ ಮೊಮ್ಮಗ ಅಂತಂದರೆ ಎಷ್ಟು ಪ್ರೀತಿ ಇರುತ್ತಲ್ವ, ಹಾಗೆಯೇ ಮೊದಲನೇ ಮಗ, ಮೊದಲನೇ ಮೊಮ್ಮಗ ಅಂತ ಹೇಳಿ ತುಂಬಾ ಮತ್ತೆ ಚೆನ್ನಾಗಾಗಿದ್ರು. ಅದಾದ ನಂತರ ಇವರು ಅತ್ತೆ ಸೊಸೆ ಏನೋ ಜಗಳ ಬಂತು ಅಂತ ಹೇಳಿ ವಿಡಿಯೋಸ್ ಹಾಕಿದ್ರು. ನಾನು ಎಲ್ಲ ವೀಡಿಯೋಗಳು ನೋಡಿದ್ದೀನಿ. ರೀಸೆಂಟಾಗಿ ನಾನು ವೀಡಿಯೋ ನೋಡಿದ್ದು ಅಂತಂದರೆ, ನಮ್ಮಂಗೆ ಕ್ಯಾನ್ಸರ್ ಇದೆ ಅಂತ ಹೇಳಿ ಒಂದು ವೀಡಿಯೋ ಮಾಡಿದ್ರು. ತುಂಬಾ ಬೇಜಾರಾಯಿತು. ಪರ್ಟಿಕ್ಯುಲರಾಗಿ ಯಾವುದು ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ಫೇಸಲ್ಲಿ ಎಲ್ಲೆಲ್ಲೋ ಸರ್ಜರಿ ಮಾಡಿಸಿದ್ದೀವಿ ಅಂತ ಹೇಳಿದರು. ಹಾಗಾಗಿ ನಾನು ಬಾಯಿಂದೇನೋ ಇರಬೇಕು ಅಂತ ಅಂದ್ಕೊಂಡೆ. ಅವ್ರು ಏನೂ ಹಾಕೋತಾನೆ ಇರಲಿಲ್ಲ. ಇವಾಗ ಹೊಗೆ ಸೊಪ್ಪು, ಕಡ್ಡಿ ಪುಡಿ ಆಗಿರ್ಬೋದು, ಅದೇನೇನೋ ಹಾಕ್ತಾರಲ್ಲ, ಅದೇನೂ ಹಾಕ್ತಾ ಇರಲಿಲ್ಲ. ಅಂಥದ್ದೇನೂ ಇಲ್ಲ ಅಂತಂದರೆ ಹೇಗೆ ಸಡನ್ನಾಗಿ ಬಂತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಇವಾಗ ಹೆಣ್ಮಕ್ಳಿಗೆಲ್ಲ ಹೇಗೆ ಬರುತ್ತೆ ಅಂತಂದರೆ, ಒಂದು ಒಂದು ಥರ್ಡ್ ಸ್ಟೇಜಲ್ಲಿದ್ದಾಗ, ಫೋರ್ತ್ ಸ್ಟೇಜಲ್ಲಿದ್ದಾಗ ಕ್ಯಾನ್ಸರ್ ಕಾಣಿಸ್ಕೊಳ್ಳುತ್ತಂತೆ, ಅದಕ್ಕೂ ಮುಂಚೆ ಕಾಣಿಸ್ಕೊಳ್ಳೋದಿಲ್ವಂತೆ. ಹಾಗಾಗಿ ನಾವು ಮುಂಚೆನೇ ಪ್ರಿಡಿಕ್ಟ್ ಪ್ರಿಡಿಕ್ಷನ್ ಆಗಿ ನಾವು ಇಂಜೆಕ್ಷನ್ನ ತಗೋಬಹುದು, ಮಕ್ಕಳಿಗೆಲ್ಲ ಕೊಡಿಸ್ಬಹುದು. ಹಾಗಾಗಿ ಅದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅಂತಲೇ ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ತಪ್ಪಾಗಿ ಯಾರು ಭಾವಿಸ್ಬೇಡಿ. ಯಾವುದೋ ಒಂದು ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ ಆಗುತ್ತೆ ಅಂತ ಏನೂ ಇಲ್ಲ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ನೋಡಬೇಕಿದ್ರೆ ಒಬ್ಬರು ಹೇಳಿದರು, ಹೆಣ್ಮಕ್ಳಿಗೆ ಜಾಸ್ತಿ ಸರ್ವಿಕಲ್ ಕ್ಯಾನ್ಸರ್ ಅನ್ನೋದು ಬರುತ್ತೆ, ಅದು ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜಲ್ಲಿ ಅನ್ನೋದು. ಹಾಗೆ ಅದಕ್ಕೆ ಒಂದು ಇಂಜೆಕ್ಷನ್ ಕೂಡ ಬಂದಿದೆ. ಅದು ಪ್ರೈಸ್ ಎಷ್ಟಿರುತ್ತೆ, ನಮ್ಮ ಕ ನಮಗೆ ಇಂಡಿಯಾದಲ್ಲಿ ಸಿಗುತ್ತಾ, ಕರ್ನಾಟಕದಲ್ಲಿ ಸಿಗುತ್ತಾ, ಅಥವಾ ಬೇರೆ ಕಡೆಯಿಂದನೇ ಹೋಗಿ ಹಾಕಿಸ್ಕೋಬೇಕಾ, ಅದ್ರ ಬಗ್ಗೆ ಎಲ್ಲ ಹೇಳಿದರು. ಸೊ ಆ ಒಂದು ವೀಡಿಯೋನ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಆ ಒಂದು ಟಾಪಿಕ್ಕು ನನ್ನ ತಲೆನಲ್ಲಿತ್ತು, ಬಟ್ ಆ ಒಂದು ಟಾಪಿಕ್ಕು ಈ ಒಂದು ಸಿಚುವೇಷನಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ಸೊ ಈ ವಿಡಿಯೋದಿಂದ ಯಾರಿಗಾದ್ರೂ ಬೇರೆ ಥರ ಭಾವನೆ ಬಂದಿದ್ದರೆ ದಯವಿಟ್ಟು ಸಾರಿ, ಕ್ಷಮಿಸ್ಬಿಡಿ. ನಾನು ಆ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇಲ್ಲ. ಹೆಣ್ಮಕ್ಳಿಗೆ ಆ ಒಂದು ಕ್ಯಾ ಈ ಥರದ್ದು ಒಂದು ಕ್ಯಾನ್ಸರ್ ಬರುತ್ತೆ, ಅದಕ್ಕೆ ಇಂಜೆಕ್ಷನ್ಸ್ ಎಲ್ಲ ಇದೆ, ಯಾವ್ಯಾವಾಗ ತೊಗೋಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಹೇಳ್ತಾ ಇರೋದಷ್ಟೇ. ಹಾಗಾಗಿ ಇವರು ಇವ್ರಿಗೂ ಈ ಥರ ಆಯ್ತಲ್ಲ, ಅದು ತುಂಬ ಬೇಜಾರಾಯಿತು. ಇವ್ರಿಗೆ ನಾನು ಹೇಳ್ತಾ ಇರೋಂತಹ ಸರ್ವಿಕಲ್ ಕ್ಯಾನ್ಸರ್ ಅಲ್ಲ, ಇವ್ರಿಗೆ ಬೇರೆ ಥರದ್ದೇ, ಬಟ್ ಏನು ಪರ್ಟಿಕ್ಯುಲರ್ ಆಗಿ ಅಂತ ಹೇಳಿ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಆ ಥರದ ವೀಡಿಯೋಗಳನ್ನ ತುಂಬ ಅತಿ ಹೆಚ್ಚಾಗಿ ನೋಡೋದಕ್ಕೆ ಹೋಗೋದಿಲ್ಲ. ಆದರೆ ಆ ಮಗುದು ಒಂದು ವೀಡಿಯೋ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಅದನ್ನ ನಾನು ನೋಡಿದೆ.
ಅದು ತುಂಬ ಬೇಜಾರಾಯಿತು. ಯಾಕಂದರೆ ಎರಡೂವರೆ ವರ್ಷದ ಹೆಣ್ಮಗು ಅಂತಂದರೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಅದೆಲ್ಲ ನನಗೆ ತುಂಬಾ ಬೇಜಾರಾಯಿತು. ಸೊ ಹಾಗಾಗಿ ಆ ಒಂದು ವಿಡಿಯೋನ ನೋಡಿದ್ದೆ. ಇವ ಇವರು ತುಂಬ ಚೆನ್ನಾಗೇ ಇದ್ದರು, ಬಟ್ ಒಂದು ಮೂರು ನಾಲ್ಕು ತಿಂಗಳಲ್ಲೇ ಇಷ್ಟೊಂದೆಲ್ಲ ಮುಂದುವರೆದ್ಬಿಡುತ್ತಾ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಅಂದರೆ ಅವ್ರಿಗೆ ತರ್ಡ್ ಫೋರ್ತ್ ಸ್ಟೇಜಲ್ಲಿ ಇದ್ದಾಗೆ ಗೊತ್ತಾಗಿದೆ ಅನಿಸುತ್ತೆ. ಮುಂಚೆನೇ ಗೊತ್ತಾಗಿದ್ದರೆ ಇಷ್ಟೊಂದೆಲ್ಲ ಆಗೋದಕ್ಕೆ ಸಾಧ್ಯನೇ ಇಷ್ಟೊಂದೆಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅವರು ಒಂದು ಸಲ ಸರ್ಜರಿ ಮಾಡಿಸ್ಕೊಂಡ್ರು. ಆಮೇಲೆ ಮತ್ತೆ ಬೇರೆ ಒಂದು ಹಾಸ್ಪಿಟಲ್ಗೂ ತೋರಿಸ್ತಾ ಇದ್ದೀವಿ, ಕರ್ಕೊಂಡು ಹೋಗಿದ್ದೀವಿ ಅಂತ ಕೂಡ ವೀಡಿಯೋನ ಮಾಡಿದ್ರು. ಸೊ ಆ ವಿಡಿಯೋನ ನೋಡಿದ್ದೀನಿ, ನಿನ್ನೆ ತಾನೇ ನೋಡಿದ್ದೀನಿ. ಆಮೇಲೆ ನೋಡಿದ್ರೆ ಮತ್ತೆ ಇವತ್ತಿಗೆ ಇಲ್ಲ ಅನ್ನೋ ಥರ ಬೇರೆಯವರೆಲ್ಲ ಯೂಟ್ಯೂಬರ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ನನಗೆ ನಿಜ ಅಲ್ಲ ನಿಜ ಅಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ನಾನು ಅವ್ರದ್ದೇ ಒಂದು ಚಾನಲ್ ಚೆಕ್ ಮಾಡಿದಾಗ ಸೊ ಅವರು ಒಂದು ಪೋಸ್ಟ್ ಹಾಕಿದ್ರು. ಸೊ ಹಂಗಾಗಿ ನನಗೆ ಕನ್ಫರ್ಮ್ ಆಯಿತು. ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರಿಗೆ ತುಂಬ ಕನಸುಗಳಿತ್ತು. ಮಗಳು ಮಗನ ನೋಡಿದ್ದೀನಿ, ಮ ಮಗನಿಗೆ ಮಗ ಇವಾಗ ಅಪ್ಪ ಆಗುವಂತಹ ಖುಷೀಲಿದ್ದಾರೆ, ಮಗ ಸೊಸೆ ಬೇರೆ ಪ್ರೆಗ್ನೆಂಟು. ಸೊ ಅವರಿಗೆ ತುಂಬಾ ಖುಷಿ ಇರುತ್ತೆ, ನನ್ನ ಮೊಮ್ಮಗುನ ನೋಡ್ತೀನಿ ಅಂತ ಹೇಳ್ಬಿಟ್ಟು. ಎಂಥವ್ರಿಗಾದ್ರೂ ಒಂದು ಮನಸ್ಸಲ್ಲಿ ಕೊರ್ಗಿದ್ದೇ ಇರುತ್ತೆ. ಪಾಪ ಈ ಸಿಚುವೇಷನಲ್ಲಿ ಹೋಗಿದ್ದು ಅವ್ರಿಗೆ ಎಲ್ರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಮತ್ತು ಅವರು ಅಷ್ಟು ಫ್ಯಾಮಿಲಿ ಅಂದರೆ ತುಂಬಾ ಚೆನ್ನಾಗಿದ್ದರು. ಆ ಆಂಟಿ ಅಂಕಲ್ ಮಾತ್ರ ತುಂಬಾ ಚೆನ್ನಾಗಿದ್ದರು. ಅವರು ಅಷ್ಟೇ ಅಷ್ಟು ಕ್ಯೂಟಾಗಿ ಮಾತಾಡ್ತಾಯಿದ್ರು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ ಒಂದು ವಾರನೂ ಇಲ್ಲ ಅವ್ರಿಗೆ, ಒಂದು ಮೂರು ನಾಲ್ಕು ದಿನದಲ್ಲೆಲ್ಲ ಫುಲ್ ಕಂಪ್ಲೀಟಾಗಿ ಅವ್ರಿಗೆ ಚಾನಲೆಲ್ಲ ತುಂಬಾ ಚೆನ್ನಾಗಿ ಕ್ಲಿಕ್ ಆಯಿತು. ಸ್ವಾತಿ ಗೌಡ ಅವರೇ ಅವ್ರಿಗೆ ಹೆಲ್ಪ್ ಮಾಡಿದ್ದು. ಇವಾಗ ಅವ್ರ ತಮ್ಮ ಕೂಡ ಇದ್ದಾರೆ, ವೀರ್ ಈವೆಂಟ್ಸ್ ಅಂತನೇನೋ ಎಲ್ಲ ಮಾಡ್ಕೊಂಡಿದ್ದಾರೆ. ಸಪೋರ್ಟಿವ್ ಆಗಿದ್ದರು ಮಗ, ಮಗಳು, ಸೊಸೆ ಎಲ್ಲರೂ ಸಪೋರ್ಟಿವ್ ಆಗಿದ್ದರು. ಬಟ್ ಚೆನ್ನಾಗಿರೋ ಕುಟುಂಬದಲ್ಲಿ ಈ ಥರದ್ದು ಒಂದು ಬರುತ್ತಲ್ವಾ, ಅದು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಸ್ವಾತಿಯವರು ಅದು ಹೇಗೆ ಅದನ್ನೆಲ್ಲ ತಡ್ಕೋತಾರೋ ಗೊತ್ತಿಲ್ಲ. ಪಾಪ ಅವರು ಅವ್ರಿಗೆ ತುಂಬಾ ಸ್ಟ್ರಾಂಗಾಗಿ ಇರಬೇಕು ಅನ್ನೋದನ್ನು ದೇವರು ಮನಸ್ಸಲ್ಲಿ ತುಂಬ ಜಾಸ್ತಿ ಅನ್ನೋದನ್ನು ಕೊಡಲಿ ಅಂತ ಅಂತ ಕೇಳ್ಕೊತೀನಿ. ಪಾಪ ಅದು ನಾವು ಎಷ್ಟೇ ಹೇಳಿದ್ರೂ ಕೂಡ ಅದನ್ನು ಅನುಭವಿಸೋರಿಗೆ ಮಾತ್ರನೇ ಕಷ್ಟ ಗೊತ್ತಾಗೋದು. ಹೇಳೋರು ಧೈರ್ಯವಾಗಿರಲಿ ಅಂತ ಹೇಳಿ ಏನಾದರೂ ಹೇಳ್ಬಿಡ್ತೀವಿ, ಆದರೆ ನಾವು ಆ ಒಂದು ಧೈರ್ಯ ತಗೊಳ್ಳೋದಿದೆಯಲ್ಲ ಅದು ತುಂಬಾ ಕಷ್ಟ ಆಗುತ್ತೆ. ಪಾಪ ನನಗೂ ಕೂಡ ತುಂಬಾ ಬೇಜಾರಾಯಿತು. ಅವ್ರಿಗೆ ಅಷ್ಟು ಏಜು ಕೂಡ ಆಗಿಲ್ಲ. ಚ ಏಜ್ ಆಗಿದ್ರೆ ಅಂದರೆ ಒಪ್ಕೋಬೋದು. ಪಾಪ ಅವ್ರು ಇವಾಗ ತಾನೇ ಮಗನ ಮದುವೆ ಮಾಡಿದ್ದಾರೆ, ಮೊಮ್ಮಗುನ ನೋಡಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ. ಪಾಪ ಅಂಕಲ್ ಎಲ್ಲ ಇರ್ತಾರಲ್ವ, ಅವರನ್ನೆಲ್ಲ ಹೇಗೆ ನೋಡ್ಕೋಬೇಕು? ಅಂಕಲ್ ಅವರು ಕೂಡ ತಮ್ಮ ಒಂದು ಪಾರ್ಟ್ನರ್ನ ಕಳ್ಕೊಂತು ಅಂತ ಅಂದರೆ ಅವ್ರ ಮನಸ್ಸಿಗೆ ಹೇಗೆ ಅನಿಸುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು. ನಾನು ಅಂದ್ಕೊಳ್ಳೋದು ಮೊದಲು ಹೆಂಡತಿ ಅನ್ನೋರು ಸಾಯಬಾರ್ದು, ಮೊದಲು ಗಂಡನೇ ಸತ್ತೋಗ್ಬಿಡ್ಬೇಕು, ಆಮೇಲೆ ಹೆಂಡತಿ ಸತ್ತೋಗ್ಬೇಕು. ಯಾಕಂದರೆ ಒಬ್ಬರು ಗಂಡ ಅವ್ರ ಜೀವನನ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನಾನು ನಮ್ಮ ಮನೇಲಾದ್ರೂ ಅಷ್ಟೇ, ಯಾರಿಗಾದ್ರೂ ಅಷ್ಟೇ ನಾನು ಹಾಗೆ ಹೇಳ್ತಿರ್ತೀನಿ. ಹೆಂಡತಿಯಾರು ಇತ್ತು ಅಂತಂದರೆ ಅಡುಗೆ ಮಾಡ್ಕೊಳ್ಳೋದು ಏನಾದರೂ ಮಾ ಬಟ್ಟೆ ತೊಳ್ಕೊಳ್ಳೋದು ಏನಾದರೂ ಮಾಡ್ಕೋಬಹುದು. ಅವ್ರ ಮನೇಲಿ ಸೊಸೆ ಇದ್ದಾರೆ ಓಕೆ, ಈಗ ಇಲ್ಲದೇ ಇರೋ ಪರಿಸ್ಥಿತಿ ಹೇಗಿರುತ್ತೆ, ಗಂಡ ಒಂಟಿ ಆದಾಗ ಅವ್ರ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇಲ್ಲಾಂದರೆ ಒಟ್ಟಿಗೆ ಹೋಗ್ಬಿಡ್ಬೇಕು ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಸಾರಿ, ನಾನು ಏನಾದರೂ ತಪ್ಪಾಗಿ ಹೇಳಿದರೆ ನನ್ನ ಮನಸ್ಸಿಂದ ಮಾತನ್ನು ನಾನು ಹೇಳ್ದೆ ಅಷ್ಟೇ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಇವರೆಲ್ಲರೂ ಕೂಡ ಕುಟುಂಬದಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳಿ ಹೇಳ್ತೀನಿ.
ಇವಾಗ ಹೆಣ್ಮಕ್ಳಿಗೆ ಸರ್ವಿಕಲ್ ಕ್ಯಾನ್ಸರ್ ಅನ್ನೋದು ತುಂಬಾ ಜಾಸ್ತಿಯಾಗಿ ಬರ್ತಾ ಇದೆ. ಮೂವತ್ತರಿಂದ ನಲವತ್ನಾಲ್ಕು ವರ್ಷ ಇರ್ತಾರಲ್ಲ, ಅವರಿಗಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದು ಫಸ್ಟ್ ಸೆಕೆಂಡ್ ಸ್ಟೇಜಲ್ಲಿ ಕಾಣಿಸ್ಕೊಳ್ಳೋದಿಲ್ವಂತೆ. ಮತ್ತು ಸರ್ವಿಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದಲ್ಲಿ ಆಗುವಂತಹ ಒಂದು ಕ್ಯಾನ್ಸರು. ಸೊ ಅದಕ್ಕೆ ಇಂಜೆಕ್ಷನ್ ಕೂಡ ಇದೆ. ನಾವು ಚಿಕ್ಕ ಮಕ್ಕಳಲ್ಲೇ ಇಂಜೆಕ್ಷನ್ನ ಕೊಡಿಸಿದ್ರೆ ಅದಕ್ಕೆ ನೆಕ್ಸ್ಟ್ ಅದು ಪ್ರಿಡಿಕ್ಷನು ಬರೋದಿಲ್ಲ ಅಂತ ಹೇಳಿಬಿಟ್ಟು, ಸೊ ಹಾಗಾಗಿ ಇಂಜೆಕ್ಷನ್ನ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನೋ ಆ ಇಂಜೆಕ್ಷನ್ನು ಇಂಡಿಯಾದಲ್ಲೂ ಕೂಡ ಬಂದಿದೆ. ಸೊ ಅದು ಎಚ್ ಪಿ ವಿ ಅಂತ ಹೇಳಿ ಕರೀತಾರೆ, ಹ್ಯೂಮನ್ ಪಿಪಲೋಮಸ್ ವ್ಯಾಕ್ಸಿನ್ ಅಂತ ಹೇಳ್ಬಿಟ್ಟು. ನಾನು ನೋಡ್ತೀನಿ ಒಂದ್ಸಲ, ಅದು ಹೆಸರು ನನಗೂ ಕೂಡ ಕನ್ಫ್ಯೂಸ್ ಆಗ್ತಿತ್ತು ಅಂತ ಹೇಳಿ ನಾನು ಕೂಡ ಅದ್ರ ಬಗ್ಗೆ ಸರ್ಚ್ ಮಾಡಿ ನೋಡ್ತಾ ಇದ್ದೆ. ಸೊ ಹಂಗಾಗಿ ಅದು ಪ್ರೈಸ್ ಎಲ್ಲ ಒಂದು ನಾಲ್ಕು ಸಾವಿರದವರೆಗೂ ಕೂಡ ಇರುತ್ತೆ ಒಂದು ಪ್ರೈಸು. ಮಕ್ಕಳಿಗೆ ಹದಿನಾಲ್ಕು ವರ್ಷ ಆದರೆ ಆ ಒಂದು ಇಂಜೆಕ್ಷನ್ನ ಹಾಕಿಸೋ ಹಾಗಿಲ್ಲ. ಹದಿನಾಲ್ಕು ವರ್ಷದ ಒಳಗಡೆ ಇತ್ತು ಅಂತಂದರೆ ಮಾತ್ರ ಆ ಒಂದು ಇಂಜೆಕ್ಷನ್ನ ಹಾಕಬೇಕು. ನಾನು ಹೇಳ್ತಾ ಇರೋದು ಸರ್ವಿಕಲ್ ಕ್ಯಾನ್ಸರ್ ಅನ್ನೋದಕ್ಕೆ. ಮತ್ತು ಇದು ಅತಿ ಹೆಚ್ಚಾಗಿ ಮೂವತ್ತು ವರ್ಷದ ಮೇಲಿರುವಂಥ ಮಹಿಳೆಯರಿಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಒಂದು ಮೂರು ನಾಲ್ಕು ಸ್ಟೇಜ್ ಆಗಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಆವಾಗ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇವಾಗ ಯಾರಾದ್ರೂ ಹೆಣ್ಮಕ್ಳು ಇರ್ತಾರೆ ಅಂತಂದರೆ, ನಮ್ಗೆ ಈ ರೀತಿಯಾಗಿ ಒಂದು ಸೂಚನೆ ಬಂತು ಅಂತಂದರೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ವ್ಯಾಕ್ಸಿನ್ಗಳು ಅಷ್ಟಾಗಿ ಸಿಗ್ತಾ ಇಲ್ಲ. ಸಿಗುವಂತಹ ಸಿಚುವೇಶನ್ ಬಂದರೆ ಗೌರ್ಮೆಂಟ್ ಕಡೆಯಿಂದನೇ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಬರುತ್ತೆ. ನಾವೇನಾದರೂ ಪ್ರೈವೇಟ್ ಹಾಸ್ಪಿಟಲಲ್ಲಿ ಹಾಕಿಸ್ಕೋತೀವಿ ಅಂತಂದರೆ ಒಂದು ನಾಲ್ಕು ಸಾವಿರದವರೆಗೂ, ಮೂರುವರೆ ನಾಲ್ಕು ಸಾವಿರದಿಂದ ಇಂಜೆಕ್ಷನ್ ಶುರು ಆಗುತ್ತೆ. ಆ ಒಂದು ಇಂಜೆಕ್ಷನ್ನ ತೊಗೊಂಡು, ಒಂದು ಡೋಸ್ ತೊಗೊಂಡು ಅದನ್ನು ಮತ್ತೆ ನೆಕ್ಸ್ಟ್ ನಾವು ತೊಗೋಬೇಕು ಅಂತಂದರೆ ಆರು ತಿಂಗಳು ಕಾಯಬೇಕಂತೆ. ಅದನ್ನಾದಮೇಲೆ ಮತ್ತೆ ತೊಗೋಬೇಕು ಅಂತಂದರೆ ಮತ್ತೆ ಇನ್ನು ನಾಲ್ಕು ತಿಂಗಳು ಕಾಯಬೇಕಂತೆ. ಮೂರು ಇಂಜೆಕ್ಷನ್ ಇದೆ ಅಂತಲೂ ಕೂಡ ಇನ್ಫಾರ್ಮೇಷನ್ ಇದೆ, ಹಾಗೆ ಎರಡು ಇಂಜೆಕ್ಷನ್ ಇದೆ ಅಂತ ಕೂಡ ಇನ್ಫಾರ್ಮೇಷನ್ ಇದೆ. ಸೊ ಆ ಥರ ನಾವು ಮಕ್ಕಳಿಗೇನಾದ್ರೂ ನಾವು ಮೊದಲೇ ಮುನ್ನೆಚ್ಚರಿಕೆ ಕ್ರಮನ ತೊಗೋತೀವಿ ಅಂತಂದರೆ ನಾವು ಇದನ್ನು ಮಾಡ್ಕೋಬಹುದು. ಏನಂತ ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಅಂತ ಹೇಳಿ, ಎಚ್ ಪಿ ವಿ ಅಂತ ಹೇಳಿ ಕರೀತಾರೆ. ಸೊ ಇದ್ರ ಬಗ್ಗೆ ನಾನೊಂದು ವಿಡಿಯೋನ ನೋಡಿದ್ದೆ, ಹಾಗಾಗಿ ನಾನು ಈ ಒಂದು ವಿಡಿಯೋದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ವರ್ಷಗಳಿಂದನೂ ಕೂಡ ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಆ ಡೆಲ್ಲಿಲೇನೋ ಇದನ್ನು ಆಯ್ತಂತೆ, ಇದನ್ನು ಇಂಟ್ರೊಡ್ಯೂಸ್ ಮಾಡಿಸಿರೋದು ಫಸ್ಟು ಸರ್ವಿಕಲ್ ಕ್ಯಾನ್ಸರಿಗೆ. ಇದರಿಂದ ಸ್ವಲ್ಪ ಸೈಡ್ ಎಫೆಕ್ಟು ಕೂಡ ಇರುತ್ತಂತೆ. ಇದು ಮೂವತ್ತು ವರ್ಷ ಆದಮೇಲೆ ಜಾಸ್ತಿ ಇಂಥ ಮಹಿಳೆಯರಿಗೆ ಈ ಒಂದು ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ನೀವು ಇದ್ರ ಬಗ್ಗೆ ಒಂದು, ಭಾರತದಲ್ಲಿ ಸರ್ವಿಕಲ್ ಕ್ಯಾನ್ಸರು ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆಯಂತೆ. ಹಾಗಾಗಿ ನಾವು ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮನ ತಗೋಬೇಕು ಅಂತಂದರೆ ನಾವು ಒಂದು ಏನಾದರೂ ನರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಅಥವಾ ಹಾಸ್ಪಿಟಲಿ ನಿಮಗೆ ಯಾವ ಹಾಸ್ಪಿಟಲ್ ಹತ್ತಿರ ಇರುತ್ತೆ ಅದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ನ ತಗೊಂಡು ನೀವು ಆ ಇಂಜೆಕ್ಷನ್ನ ಮಕ್ಕಳಿಗೆ ಕೊಡಿಸೋದಿದ್ರೆ ಕೊಡಿಸ್ಬಹುದು. ಈ ಒಂದು ವಿಚಾರ ಹೆಣ್ಣು ಮಕ್ಕಳಿಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಾದರೂ ವಿಷಯಗಳು ತಪ್ಪಾಗಿ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ನಿಮಗೆ ಉಪಯುಕ್ತ ಆಗಲಿ ಅಂತ ಈ ಒಂದು ವಿಡಿಯೋನ ಮಾಡಿರೋದು.
ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ, ಆಗಲಿ ಅಂತ ಹೇಳಿ ಕೇಳ್ಕೊತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.